ಸುಭಾಷಿತ: ಬೇರೆಯವರನ್ನು ನಿಂದಿಸುವುದರಿಂದ ನಮಗೆ ಏನೂ ಸಿಗುವುದಿಲ್ಲ. ಅಲ್ಲದೆ ಅದರಿಂದ ಯಾವ ಸಾಧನೆಯೂ ಆಗುವುದಿಲ್ಲ. ಆದರೆ ನಮ್ಮ ವ್ಯಕ್ತಿತ್ವಕ್ಕೆ ಮಾತ್ರ ಧಕ್ಕೆ ಆಗುತ್ತದೆ. ಅಲ್ಲದೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಯಾವತ್ತೂ ಪರರ ನಿಂದನೆ ಮಾಡಬಾರದು.
Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ: ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಶಾಲಿವಾಹನ ಶಕೆ 1946, ಶ್ರೀ ಶೋಭಾಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಚತುರ್ದಶಿ ತಿಥಿ, ಧನಿಷ್ಠ ನಕ್ಷತ್ರ, ಶನಿವಾರ, ಸ್ಥಿರಮಂದವಾಸರ, ಆಂಗ್ಲ ದಿನಾಂಕ 9ನೇ ಮಾರ್ಚ್ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಗ್ಗೆ 6:31ಕ್ಕೆ, ಹಾಗೆಯೇ ಸೂರ್ಯಾಸ್ತ ಸಂಜೆ 6:29ಕ್ಕೆ. ಈ ದಿನದ ಪ್ರಶ್ನೆ: ಈಶ್ವರನ ಕೊರಳಲ್ಲಿ ಇರುವ ಹಾವಿನ ಹೆಸರು ಏನು? ವಾಸುಕಿ, ಕಾಳಿಂಗ ಸರ್ಪ, ಹೆಬ್ಬಾವು, ನಾಗರಾವು. ಉತ್ತರ ನಾಳೆಯ ಸಂಚಿಕೆಯಲ್ಲಿ ನೋಡೋಣ. ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆಯೇ ಹೆಸರು ಮತ್ತು ಊರನ್ನು ತಪ್ಪದೇ ನಮೂದಿಸಿ.